ಸತ್ಯ ವಿಚಾರಗಳನ್ನು ನಿಮಗೆ ತಿಳಿಸುವ ಪ್ರಯತ್ನ.
ಕರ್ನಾಟಕದ ಸಮಸ್ತ ಜನತೆಗೆ DVG Voice Radhika ಮಾಡುವ ನಮಸ್ಕಾರಗಳು. ಜೊತೆಯಲ್ಲಿ ನಮ್ಮ MD ಅವರು ಇದ್ದಾರೆ. ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಬಿಎಸ್ ಯಡಿಯೂರಪ್ಪನವರ ಮೇಲೆ ಫೋಕ್ಸೋ ಕೇಸ್ ಪ್ರಕರಣ ದಾಖಲಾಗಿದ್ದು, ಅದರ ಸಂಪೂರ್ಣ ಮಾಹಿತಿ ನಮ್ಮ MD ಅವರು ತಿಳಿಸಿಕೊಡುತ್ತಾರೆ.
ನಮಸ್ತೆ ಕರ್ನಾಟಕದ ಸಮಸ್ತ ಜನತೆಗೆ. ಈಗೇನು ರಾಧಿಕಾ ಅವರು ಹೇಳಿರುವ ವಿಚಾರವನ್ನ, ಯಡಿಯೂರಪ್ಪನವರ ಮೇಲೆ ಆಗಿರ್ತಕ್ಕಂಥ ಫೋಕ್ಸೋ ಕೇಸಿನ ಸಂಪೂರ್ಣ ವಿವರವನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಯಾಕೆ ಅಂತ ಹೇಳಿದ್ರೆ, ಒಂದು ತಾಯಿ ಮಗಳನ್ನ ಕರೆದುಕೊಂಡು ಯಡಿಯೂರಪ್ಪನವರ ಮನೆಗೆ ಹೋದಾಗ ಯಡಿಯೂರಪ್ಪನವರು ಮಾಡಿರ್ತಕ್ಕಂಥ ಹಲಕಟ್ಟು ಕೆಲಸದ ಬಗ್ಗೆ ಕ್ಲಿಯರ್ ಆಗಿ ತಿಳಿಸ್ತಾ ಹೋಗ್ತೀನಿ. ಯಾಕೆ ಅಂತ ಹೇಳಿದ್ರೆ, ಯಡಿಯೂರಪ್ಪನವರು ತಪ್ಪು ಮಾಡಿಲ್ಲ ಅಂದಿದ್ರೆ, ಅಥವಾ ಯಡಿಯೂರಪ್ಪನವರ ಹತ್ರ ಯಾವುದೇ ರೀತಿಯ ಸಾಕ್ಷಿ ಇಲ್ಲ ಅಂದಿದ್ರೆ, ಅಥವಾ ಈ ಮಹಿಳೆಯ ಹತ್ತಿರ, ಅಂದ್ರೆ ಆ ನೊಂದಿರ್ತಕ್ಕಂತ ಆ ಹುಡುಗಿಯ ತಾಯಿಯ ಹತ್ರ ಯಾವ್ದಾದ್ರು ಎವಿಡೆನ್ಸ್ ಇಲ್ಲ ಅಂದಿದ್ರೆ ಈ ಕೇಸು ದಾಖಲಾಗ್ತಾ ಇರ್ಲಿಲ್ಲ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಎರಡು ಬಾರಿ ಸಿಎಂ ಆದಂತ ಯಡಿಯೂರಪ್ಪನವರ ಪ್ರತಿಷ್ಠೆಯ ವಿಚಾರ, ಲಿಂಗಾಯತ ಜನಾಂಗದ ರೆಪ್ರೆಸೆಂಟಿವ್, ಎರಡು ಬಾರಿ ಮುಖ್ಯಮಂತ್ರಿ, ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಬಿಜೆಪಿಯನ್ನು ಕಟ್ಟಿ ಬೆಳೆಸಿದ ನಾಯಕ, ಅಂತಹ ವ್ಯಕ್ತಿ ಒಂದು ಪೋಕ್ಸೋ ಕೇಸ್ನಲ್ಲಿ ಆಗಿದ್ದಾರೆ ಅಂತ ಹೇಳಿದ್ರೆ ರಾಜ್ಯದಲ್ಲಿರ್ತಕ್ಕಂಥ ಬಿಜೆಪಿಯ ಪಕ್ಷಕ್ಕೆ ಅವಮಾನವಾದಂತೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಮನೆಯ ಯಜಮಾನ ಸರಿ ಇದ್ದರೆ ಮನೆಯಲ್ಲಿರ್ತಕ್ಕಂಥ ಮಕ್ಕಳು ಸರಿ ಇರ್ತಾರೆ ಅನ್ನೋ ಒಂದು ಗಾದೆ ಇದೆಯಲ್ಲ. ಯಾಕೆ ಅಂತ ಹೇಳಿದ್ರೆ, ಈ 2012ರಲ್ಲಿ 13ರಲ್ಲಿ ನಡೆದಿರ್ತಕ್ಕಂಥ ಧರ್ಮಸ್ಥಳದ ಪ್ರಕರಣದಲ್ಲೂ ಸಹ ಈ ಬಿಜೆಪಿಯ ಕೈವಾಡವಿದೆ. ಯಾಕೆ ಅಂತ ಹೇಳಿದ್ರೆ, ಆ ಸಮಯದಲ್ಲಿ ಇದ್ದಿದ್ದು ಸಹ ಇದೇ ಬಿಜೆಪಿ ಸರ್ಕಾರ.
ಪೋಕ್ಸೋ ಕೇಸ್ನಲ್ಲಿ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಸಮನ್ಸ್ ರದ್ದುಪಡಿಸಲು ಹೈಕೋರ್ಟ್ ನಕಾರ. ತ್ವರಿತ ನ್ಯಾಯಾಲಯದ ಸಮನ್ಸ್ ರದ್ದುಪಡಿಸಲು ನಕಾರ. ಕಾಗ್ನಿಜೆನ್ಸ್ ಪಡೆದು ಸಮನ್ಸ್ ನೀಡಿದ ಕ್ರಮ ರದ್ದುಪಡಿಸಲು ಹೈಕೋರ್ಟ್. ಅಗತ್ಯವಿಲ್ಲದಿದ್ದಾಗ ಖುದ್ದು ಹಾಜರಿಯಿಂದ ವಿನಾಯಿತಿ. ಖುದ್ದು ಹಾಜರಿಯಿಂದ ವಿನಾಯಿತಿಗೆ ಸೂಚನೆ ಹೈಕೋರ್ಟ್. ಬಿಎಸ್ವೈ ಖುದ್ದು ಹಾಜರಾತಿಯಿಂದ ವಿನಾಯಿತಿಗೆ ಅರ್ಜಿ. ಮನವಿಯನ್ನು ಪರಿಗಣಿಸಲು ತ್ವರಿತ ನ್ಯಾಯಾಲಯಕ್ಕೆ ಸೂಚನೆ. ಫೆಬ್ರವರಿ 28ರಂದು ತ್ವರಿತ ನ್ಯಾಯಾಲಯ ಸಮನ್ಸ್ ಜಾರಿಗೊಳಿಸಿತ್ತು. ಪೋಕ್ಸೋ ಕೇಸಿನಲ್ಲಿ ಮಾಜಿ ಬಿಎಸ್
ಮಾಜಿ ಮುಖ್ಯಮಂತ್ರಿಗಳ ಮನೆಗೆ ತಾಯಿ ಮತ್ತು ಮಗಳು ಹೋದಾಗ ತಾಯಿ ಎದುರೇ ಮಗಳನ್ನು ರೂಮಿಗೆ ಕರೆದುಕೊಂಡು ಹೋಗಿ ಬಟ್ಟೆ ಬಿಚ್ಚಿ ತುಂಬಾ ಕ್ರೂರವಾಗಿ ಅಸಭ್ಯನ ಮಾಡಿದ್ದಾರೆ.
ಈ ಒಂದು ಘಟನೆ ಆದಷ್ಟು ಬೇಗ ಪ್ರಪಂಚಕ್ಕೆ ತಿಳಿಯುವುದಕ್ಕಿಂತ ಮುಂಚೆ ಯಡಿಯೂರಪ್ಪನವರು ಕೋರ್ಟಿಗೆ ಹೋಗಿ, ಅಂದ್ರೆ ಹೈಕೋರ್ಟಿಗೆ ಹೋಗಿ ಸ್ಟೇ ತರ್ತಾರೆ. ಇವರು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಸ್ಟೇ ಯಾಕೆ ತರಬೇಕಾಗಿತ್ತು ಅಲ್ವಾ? ಒಂದು ಹೆಣ್ಣು ಮಗಳನ್ನ, ಅಂದ್ರೆ ಯಾವುದೋ ಒಬ್ಬ ರೋಡಲ್ಲಿ ಹೋಗೋರು, ಭಿಕ್ಷೆ ಮಾಡ್ಕೊಂಡು ತಿನ್ನೋರು ಅಥವಾ ಇನ್ನೊಂದು ಯಾರೇ ಮಾಡಿದ್ರು ಸಮೇತ ಅದು ವೈರಲ್ ಆಗ್ತಾ ಇತ್ತು, ಅಥವಾ ಬುದ್ಧಿ ಭ್ರಮಣೆಯಾಗಿ ಮಾಡಿದ್ನು ಅಥವಾ ಇನ್ನೊಂದು ಅಂತಂದು ಟ್ಯಾಲಿ ಮಾಡ್ಬೋದಾಗಿತ್ತು. ಇಡೀ ಕರ್ನಾಟಕ ರಾಜ್ಯವನ್ನ ಎರಡು ಬಾರಿ ಮಂತ್ರಿಗಿರಿ, ಮುಖ್ಯಮಂತ್ರಿಗಿರಿ, ಬಿಜೆಪಿ ಪಕ್ಷ ಕಟ್ಟಿದ ನಾಯಕ, ಕರ್ನಾಟಕದಲ್ಲಿ ಇತಿಹಾಸ ಮಾಡಿದ್ದೀನಿ ನಾನು, ಅದನ್ನು ಮಾಡಿದ್ದೀನಿ, ಇದನ್ನು ಮಾಡಿದ್ದೀನಿ ಅಂತ ಹೇಳಿ ಒಂದು ಪೋಕ್ಸೋ ಕೇಸ್ನಲ್ಲಿ ಸಿಗಿಬಿದ್ದಿರ್ತಕ್ಕಂಥ ಈ ಬಿಎಸ್ ಯಡಿಯೂರಪ್ಪನವರಿಗೆ ಕಾನೂನು ಶಿಕ್ಷೆ ಕೊಡುತ್ತಾ, ನ್ಯಾಯಾಲಯ ಅವರಿಗೆ ಶಿಕ್ಷೆ ಕೊಡುತ್ತಾ, ಕಾದು ನೋಡೋಣ. ಇದು DVG voice, ಜನರ ಧ್ವನಿ. ಆ ವಿಡಿಯೋವನ್ನ ಪೂರ್ತಿ ನೋಡ್ಕೊಂಡು ಬನ್ನಿ. ಅಲ್ಲಿಯವರೆಗೂ ನಮಸ್ಕಾರ.